ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಚಾರು ಕೈಗೆ ಸಿಕ್ಬಿದ್ದಾಯ್ತು ವೈಶಾಖ. ವೈಶಾಖ ಸಿಕ್ಬಿದ್ಮೇಲೆ ಕತೆ ಫಿನಿಶ್ ಅಂತಲೇ ಹೇಳ್ಬೋದು. ಚಾರು ಕೈಲಿ ಸಿಕ್ಬಿದ್ರೆ ಉಳಿಗಾಲ ಇದೆಯಾ ವೈಶಾಖಗೆ? ಅಂಥದ್ದು ಏನಾಯ್ತಪ್ಪ? ರಹಸ್ಯ ಬಟ ಬೈಲಾಯ್ತಾ, ಗುಟ್ಟು ರಟ್ಟಾಯ್ತಾ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರುಗೆ ಅತ್ತೆ ಹೊಡಿತಿದ್ದಾರೆ. ಈ ಒಂದು ವಿಷಯ ರಾಮಾಚಾರಿ ಮುಂದೆ ಬಿಟ್ಟ ಬೈಲಾಗತ್ತೆ. ವೈಶಾಖನೇ ಸತ್ಯನ ಬಿಚ್ಚಿಡ್ತಾರೆ. ಅಮ್ಮ ಕೂಡ ನಿನಗೆ ಹೊಡಿತಾ ಇದ್ದೆ ಚಿಕ್ಕದ್ರಲ್ಲಿ, ಆದರೆ ಕೇಳಲಿಲ್ಲ, ಇವತ್ತೇನು ಪ್ರಶ್ನೆ ಮಾಡ್ತಿದ್ಯಾ, ತಪ್ಪು ಮಾಡಿದ್ದು ಯಾರೇ ಆದರೂ ನಾನು ಹೊಡೆದೆ ಹೊಡಿತೀನಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಇದರಿಂದ ರಾಮಾಚಾರಿಗೆ ಕನ್ಫ್ಯೂಷನ್ ಆಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಯೋಚನೆ ಮಾಡಿಕೊಂಡು ಕೂತ್ಕೊಂಡು ಬಿಡ್ತಾರೆ. ಈ ಕಡೆ ಚಾರು ಬಂದಿದ್ದೆ, ಏನು ಯೋಚನೆ ಮಾಡ್ತಿದ್ಯಾ ರಾಮಾಚಾರಿ ಅಂದಾಗ, ಏನು ಮೇಡಮ್ ಈ ರೀತಿ ಹೇಳ್ತಿದ್ರ, ಇಬ್ಬರು ಒಳ್ಳೆಯವರೇ ಈ ರೀತಿ ಕಿತ್ತಾಡ್ಕೊಂಡು ಜಗಳ ಮಾಡಿಕೊಂಡು ಹೊಡಿತಾ ಇದ್ರೆ ಹೇಗೆ, ಇದನ್ನೆಲ್ಲ ಹೇಗೆ ನೋಡೋಕ್ಕಾಗುತ್ತೆ, ಯಾಕೆ ಇದೆಲ್ಲ ನಡೀತದೆ, ಅಂಥದ್ದು ಏನಾಗ್ತದೆ, ದಯವಿಟ್ಟು ಹೇಳಿ ಅಂತ ರಾಮಾಚಾರಿ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ರಾಮಾಚಾರಿ, ಅತ್ತೆ ಹೇಳಿದ್ರಲ್ವ ತಪ್ಪು ಯಾರೇ ಮಾಡಿದ್ರು ಹೊಡಿತೀನಿ ಅಂತ, ನಿಜವಾಗ್ಲೂ ಚಿಕ್ಕದ್ರಲ್ಲಿ ನಿಂಗೆ ಹೊಡಿತಿದ್ರು, ಅವ್ರು ಪ್ರಶ್ನೆ ಮಾಡಿದ್ರಲ್ವ ನೀನು ನನ್ನ ಪ್ರಶ್ನೆ ಮಾಡ್ತಿದ್ಯಾ ಅಂತ, ತಪ್ಪು ಮಾಡಿದ್ದು ನಾನಾಗಿರಲಿ ನೀನಾಗಿರಲಿ, ತಪ್ಪು ಮಾಡಿದ್ದು ಯಾರೇ ಆಗಿದ್ರು ಅವರು ತಪ್ಪು ಮಾಡಿದವ್ರಿಗೆ ಬುದ್ಧಿ ಕಲಿಸೋದು ತಪ್ಪಿಲ್ಲ ಅಲ್ಲ, ಶಿಕ್ಷೆ ಕೊಡೋದು ತಪ್ಪಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾಳೆ ಚಾರು. ಜೊತೆಗೆ ನೋಡು ರಾಮಾಚಾರಿ, ಅತ್ತೆ ಯಾಕೆ ಈ ರೀತಿ ನಡ್ಕೋತಿದ್ದಾರೆ ಅನ್ನೋದು ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ಅತ್ತೆಗೆ ನಿಜವಾಗ್ಲೂ ಅವ್ರ ಮನಸ್ಸಿನ ವೇದನೆನ, ನೋವನ್ನ, ಕೋಪನ, ಫ್ರಸ್ಟ್ರೇಷನ್ ಯಾರ ಮೇಲೆ ಹಾಕ್ತಾರೆ? ನಿಜ ಹೇಳಬೇಕು ಅಂದರೆ ನೀನು ಆಫೀಸಿಂದ ಬರ್ತೀಯ, ನಿನಗೇನೇ ಟೆನ್ಷನ್ ಇದ್ದರೂ ನಾನು ಕೇಳ್ತೀನಿ, ಜೊತೆಗೆ ನನಗೇನೇ ಕೋಪ ಏನೇ ಇದ್ದರೂ ಟೆನ್ಷನ್ ಆದರೂ ನಾನು ಜಗಳ ಮಾಡ್ತೀನಿ, ಎಲ್ಲನೂ ಕೂಡ ಮಾಡ್ತೀನಿ. ಈ ಕಡೆ ಮಾವ ಕೂಡ ಅತ್ತೆ ಮೇಲೆ ರೇಗ್ತಾರೆ, ಈಗ ನಿಂಗೆ ಟೆನ್ಷನ್ ಆದರೆ ಅತ್ತೆ ನಾನು ಇಬ್ಬರು ಕೂಡ ಕೇಳ್ತೀವಿ. ಹೀಗೆ ಎಲ್ಲರೂ ಎಲ್ಲ ಒಂದು ಫ್ರಸ್ಟ್ರೇಷನ್ ಆದಾಗಲೂ ಯಾರೋ ಒಬ್ಬರು ಅವ್ರನ್ನ ಟೇಕ್ ಕೇರ್ ಮಾಡ್ತಾರೆ, ಬಟ್ ಅತ್ತೆ ವಿಷಯದಲ್ಲಿ ಯಾರೂ ಕೂಡ ಇಲ್ಲ. ನಿಜವಾಗ್ಲೂ ಮಾವನ ಕೋಪನ ಸಹಿಸ್ಕೊಂಡು ಇಷ್ಟು ವರ್ಷಗಳ ಕಾಲ ಇಷ್ಟು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಬಂದಿದ್ದಾರೆ ಅತ್ತೆ. ಅತ್ತೆಗೂ ಮನಸ್ಸಿಗೆ ನೋವಾಗುತ್ತಲ್ವ, ಆ ನೋವನ್ನು ಫ್ರಸ್ಟ್ರೇಷನ್ನ ಹೊರಗಡೆ ಹಾಕೋದಕ್ಕೆ ನಾನು ಅದಕ್ಕೆ ಕಾರಣ ಆಗ್ತದನಲ್ವ, ಅದಕ್ಕೆ ನಂಗೆ ನಿಜವಾಗ್ಲೂ ಖುಷಿ ಆಗ್ತದೆ. ಅತ್ತೆ ಯಾಕೆ ರೀತಿ ಮಾಡ್ತಿದ್ದಾರೆ ಗೊತ್ತಿಲ್ಲ, ಆದರೆ ಅವರ ಕೋಪನ ಹೊರಗಡೆ ಹಾಕೋಕ್ಕೆ ನಾನು ಕಾರಣ ಆಗ್ತಿದ್ದೀನಿ ಅನ್ನೋ ನೆಮ್ಮದಿ ನನಗಿದೆ ರಾಮಾಚಾರಿ ಅಂತಕ. ಏನು ಮೇಡಮ್ ಮಾತಾಡ್ತಿದ್ರ ನೀವು ಅಂದಕ, ನೋಡು ರಾಮಾಚಾರಿ, ನೀನು ಸುಮ್ಮನೆ ವಿನಾಕಾರಣ ಎಲ್ಲ ತಲೆ ಕೆಡಿಸ್ಕೋತಾ ಇದೆಯಾ, ನೀನು ಗಂಡಸು ಹೊರಗಡೆ ಹೋಗಿ ದುಡಿದು ಬರೋನು, ನಿನಗೆ ವಿಷಯ ಎಲ್ಲ ಬೇಡ, ಏನಿದು ಮನೇಲಿ ಹೆಣ್ಮಕ್ಳು ನಮಗೆ ನಾವೇ ಸರಿ ಮಾಡ್ಕೋತೀವಿ, ಹೆಣ್ಮಕ್ಳು ಪಾಪ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತಾನೆ ಇರ್ತಾರೆ. ನಿಜವಾಗ್ಲೂ ಕೂಡ ಅತ್ತೆ ವಿಷಯದಲ್ಲೂ ಹಾಗೆ ಆಗ್ತದೆ, ಅವ್ರಿಗೂ ಏನೋ ಫ್ರಸ್ಟ್ರೇಟ್ ಆಗಿದೆ ಅನಿಸುತ್ತೆ, ಅದ್ರ ವಿಷಯವಾಗಿ ಅವ್ರು ನನ್ನ ಮೇಲೆ ಕೋಪ ತೀರಿಸ್ಕೋತಿದ್ದಾರೆ. ನನಗೆ ಖುಷಿ ಇದೆ, ನೀನೇನು ಯೋಚನೆ ಮಾಡಬೇಡ, ಎಲ್ಲವನ್ನ ಕೂಡ ನಾನು ಸರಿ ಮಾಡ್ತೀನಿ ಅಂತ ಚಾರು ಹೇಳಿದಾಗ ಇದು ಎಲ್ಲವನ್ನ ಕೂಡ ಜಾನಕಿ ಅಮ್ಮ ಕೇಳಿಸ್ಕೋತಾರೆ. ಎಷ್ಟು ಒಳ್ಳೆ ಹೆಣ್ಮಗಳಮ್ಮ ಚಾರು ನೀನು, ನಾನು ಅಷ್ಟೆಲ್ಲ ಹೊಡಿತಿದ್ರು ಕೂಡ ಅದರಲ್ಲೂ ಪಾಸಿಟಿವಿಟಿ ಒಳ್ಳೇದನ್ನು ನೋಡ್ತಿದ್ಯಲ್ಲ ಅಂತ ಹೇಳಿ ಅವ್ರಿಗೆ ನಿಜವಾಗ್ಲೂ ಚಿಕಿತ್ಸೆ ಉಂಟಾಗ್ತದೆ.
ತದನಂತರ ಕುತ್ಕೊಂಡು ಯೋಚನೆ ಮಾಡ್ತಿದ್ದಾರೆ, ನಿಜವಾಗ್ಲೂ ನನ್ನ ಮುದ್ದಿನ ಸೊಸೆ ಚಾರು ಏನು ತಪ್ಪು ಮಾಡಿದಾಳೆ, ಅವಳು ಮಾಡದೇ ಇರೋ ತಪ್ಪಿಗೆ ನನಗೆ ಎಷ್ಟೆಲ್ಲ ಹೊಡಿತಿದ್ದೀನಿ, ನನ್ನ ಮಕ್ಕಳಿಗೆ ಹೇಳ್ಕೊಡ್ತಿದ್ದೆ ನಾನು ತಪ್ಪು ಮಾಡಬಾರ್ದು, ಸುಳ್ಳು ಹೇಳಬಾರ್ದು ಅಂತ. ಆದರೆ ಇವತ್ತೇ ನಾನೇ ಮೇಲಿಂದ ಮೇಲೆ ಸುಳ್ಳು ಹೇಳ್ತಾ ಇದ್ದೀನಿ. ಈ ರೀತಿ ಮಾಡೋದು ತಪ್ಪು ಅಲ್ವಾ? ತಪ್ಪು ಮಾಡಿರೋ ಶ್ರುತಿ, ಆದರೆ ನಾನು ಹೊಡಿತಿರುವುದು, ಶಿಕ್ಷೆ ಕೊಡ್ತಿರೋದು ಚಾರುಗೆ. ಯಾರೋ ಹೆದರಿಸಿದ್ರು ಬೈದರು ಅಂತ ಪದೇ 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 ತಪ್ಪು ಮಾಡ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಇದಕ್ಕೆ ಶಿಕ್ಷೆ ಆಗಬೇಕಾಗಿರೋದು ಶ್ರುತಿ, ಶ್ರುತಿಯಿಂದ ಎಲ್ಲ ಇದೆಲ್ಲ ಆಗಿದ್ದು ಅಂತ ಹೇಳಿದ್ದೆ ರೂಮಿಗೆ ಬರ್ತಾರೆ. ಶ್ರುತಿ ಮೇಲೆ ಕೈ ಮಾಡ್ತಿದ್ದಾರೆ. ಅಲ್ಲೇ ಕಿಟಕಿಲಿ ಹೋಗ್ಬೇಕಿದ್ರೆ ಚಾರು ನೋಡ್ಬಿಡ್ತಾಳೆ, ಗಮನಿಸ್ತಿದ್ದಾಳೆ. ಈ ಕಡೆ ಎಲ್ಲ ನಿನ್ನಿಂದಾನೇ ಆಗಿದ್ದು ಕಣೆ ಪಾಪಿ, ನೀನು ಮಾಡಿರೋ ಕರ್ಮಕಾಂಡಕ್ಕೆ ಇವತ್ತು ನಾನು ನನ್ನ ಸೊಸೆಗೆ ಹೊಡಿಬೇಕಾಗಿದೆ. ಯಾರೋ ಏನೋ ಹೇಳಿದ್ರು ಅಂತ ಹೆದರ್ಕೊಂಡು ನಾನು ತಪ್ಪು ಮೇಲೆ ತಪ್ಪು ಮಾಡ್ತಾ ಇದ್ದೀನಿ. ನೀನು ಪ್ರೆಗ್ನೆಂಟ್ ಆಗಿ ಬಂದು ಬಸ್ರಿ ಆಗಿ ಬಂದು ಯಾವನ್ಗೋ ಮೋಸ ಹೋಗಿ ಇವತ್ತು ಇಂಥ ಪರಿಸ್ಥಿತಿಗೆ ಬಂದಿದ್ಯಾ. ನಿನ್ನಿಂದಾಗಿ ನನ್ನ ಸೊಸೆ ಯಾಕೆ ಶಿಕ್ಷೆ ಅನುಭವಿಸ್ಬೇಕು? ನನ್ನ ಮನೆ ನೆಮ್ಮದಿ ಹಾಳಾಗ್ತದೆ ನಿನ್ನಿಂದಾಗಿ, ನಿನ್ನಿಂದಾಗಿ ಇಷ್ಟೆಲ್ಲ ನಡೀತದೆ. ನಿಜವಾಗ್ಲೂ ಯಾಕೆ ಬದುಕಿದ್ಯಾ, ಯಾಕೆ ಕಣ್ಮುಂದೆ ಇದೆಯಾ? ಎಲ್ಲರೂ ತೊಲಗು ಹೋಗಬಾರ್ದಾ? ಎಲ್ಲಾದರೂ ಹೋಗಿ ಸಾಯ್ಬಾರ್ದಾ? ಕೆರೆನೋ ಬಾವಿನೋ ನೋಡ್ಕೊಂಬಿಡು, ಅಚ್ಚುಕಟ್ಟಾಗಿ ನೆಮ್ಮದಿಯಾಗಾರು ಜೀವನ ಮಾಡ್ತೀವಿ. ಯಾಕೆ ರೀತಿ ನಮ್ಮನ್ನ ಚಿತ್ರಹಿಂಸೆ ಕೊಟ್ಟು ಸಾಯಿಸ್ತಾ ಇದೆಯಾ? ಯಾಕೆ ನೀವು ಬದ್ಕೊಂಡು ಇಲ್ಲೇ ಬಿದ್ದಿದ್ಯಾ? ಮೊದಲು ಹೋಗಿ ಸಾಯಿ ಅಂತದಾಗ ಈ ಕಡೆ ಶ್ರುತಿ ಕೂಡ ಸಾಯೋಕೆ ಮುಂದಾಗ್ಬಿಡ್ತಾರೆ. ನಿಂತ್ಕೊಳ್ಳಿ ಶ್ರುತಿ, ಕೋಪಕ್ಕೇನೋ ಹೇಳ್ದೆ ಹೋಗ್ಬೇಡ್ವೆ ಅಂತದಾಗೆ ಬಾವಿಗೆ ಹಾರೋಕೆ ಮುಂದಾಗ್ತಾಳೆ, ಮನೆ ಮುಂದೆ ಇರೋ ಬಾವಿಗೆ. ಅಷ್ಟರಲ್ಲಿ ಚಾರು ಬಂದು ಇಟ್ಕೊಂಡು ಕಾಪಾಡ್ತಾಳೆ. ತದನಂತರ ಆಯ್ತ ಕಡೆ ರಾಮಾಚಾರಿ ತುಂಬ ಯೋಚನೆ ಮಾಡ್ತಿದ್ದಾನೆ. ಅಲ್ಲೂ ಮುರಾರಿ ಬರ್ತಾರೆ. ಏನಾಯಿತು ರಾಮಾಚಾರಿ, ಪ್ರಶ್ನೆ ಮಾಡಿದ್ಯಾ? ವೈಶಾಖ ಮುಖವಾಡ ಬಯಲಾಯ್ತಾ? ವೈಶಾಖನ ಮನೆಯಿಂದ ಹೊರಗಡೆ ಹಾಕಿದ್ರ ಅಂತಕ. ಹಾಗೇನಿಲ್ಲ ಮುರಾರಿ ಅಂತಕ. ಏನು ನನ್ನ ಮಾತು ಇಷ್ಟು ಮಟ್ಟಿಗೆ ಹೇಳಿದ್ರು ಕೂಡ ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಬರಲಿಲ್ವಾ? ಹಗಲುನ ನೋಡೋದಕ್ಕೆ, ಹಗಲಲ್ಲಿ ಕಾಣಿಸ್ತಿರೋದು ನೋಡೋದಕ್ಕೆ ಟಾರ್ಚ್ ಕೂಡ ಬೇಕಾ? ಏನು ಮಾತಾಡ್ತಿದ್ಯಾ ರಾಮಾಚಾರಿ, ನನ್ನ ಮಾತು ಮೇಲೆ ನಂಬಿಕೆ ಇಲ್ವಾ ನಿನಗೆ ಅಂದಾಗ ನಿನ್ನ ಮೇಲೆ ಮಾತಿನ ಮೇಲೆ ನಂಬಿಕೆ ಇರೋದಕ್ಕೇ ಹೋಗಿ ವೈಶಾಖ ಅದಕ್ಕೇನೆ ಪ್ರಶ್ನೆ ಮಾಡಿದ್ದು, ಆದರೆ ಅಲ್ಲಿ ಬೇರೆದೇ ಆಯಿತು ಗೊತ್ತಾ ಅಂದಾಗ ಏನು ಮಾತಾಡ್ತಿದ್ಯಾ ರಾಮಾಚಾರಿ ಅಂತ ಮುರಾರಿ ಅವ್ರು ಕೇಳ್ತಾರೆ. ಹೌದು ಮುರಾರಿ, ನಿಜವಾಗ್ಲೂ ಚಾರು ಮೇಡಮ್ಗೆ ತೊಂದರೆ ಆಗ್ತಿರೋದು ವೈಶಾಖ ಅದಕ್ಕೆ ಅಂತಲ್ಲ, ನಮ್ಮ ಅಮ್ಮನಿಂದ. ಅಮ್ಮ ದಿನ ಚಾರು ಮೇಡಮ್ಗೆ ಹೊಡಿತಿದಾರಂತೆ ಅಂತಕ. ಏನು ಮಾತಾಡ್ತಿದ್ಯಾ ರಾಮಾಚಾರಿ, ಅಮ್ಮ ಹೊಡಿಯೋದ? ಸುಮ್ಮನೆ ವಿನಾಕಾರಣ ವೈಶಾಖನೇ ಏನೋ ತಾನು ತಪ್ಪಿಸ್ಕೊಳ್ಳೋಕೆ ಆ ರೀತಿ ಮಾತಾಡ್ಬಿಡಬೇಕು ಅಂದಾಗ ವೈಶಾಖ ಅದಕ್ಕೆ ಹೇಳೋದಲ್ಲ, ಅಮ್ಮನೇ ಹೇಳಿದ್ರು ಹೊಡಿತಿದ್ದೀನಿ ಏನು ಇವಾಗ ಅಂತ ಹೇಳಿ ಕೂಡ ಹೇಳಿದ್ರು. ಅಮ್ಮ ಹೇಳಿದ್ಮೇಲೆ ಅದಕ್ಕೂ ಮೀರಿದ ಸತ್ಯ ಏನಿದೆ ಮುರಾರಿ ಅಂತ ರಾಮಾಚಾರಿ ಹೇಳಿದ ತಕ್ಷಣ ಈ ಕಡೆ ಮುರಾರಿಗೆ ಇದು ನಂಬೋಕೆ ಸಾಧ್ಯ ಆಗ್ತಿಲ್ಲ. ಅದಕ್ಕೂ ಮೀರಿ ಇದು ನಿಜ ಅಂತಲೇ, ಆದರೆ ಇದರಲ್ಲೂ ಕೂಡ ವೈಶಾಖ ಕೈವಾಡನೇ ಇದೆ. ಮನೆಗೆ ವಿಷ ಹಾಕ್ತವ್ಳಿಗೆ ಮನಸ್ಸಿಗೆ ವಿಷ ಹಾಕೋದು ಏನು ಕಷ್ಟ ಅಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಮುಂದುವರೆದಂಥ ರಾಮಾಚಾರಿ ಚಾರು ಮೇಡಮ್ ಹೇಳ್ತಿದ್ದಾರೆ, ನೀನೇನು ಯೋಚನೆ ಮಾಡಬೇಡ ರಾಮಾಚಾರಿ, ಎಲ್ಲ ಕೂಡ ನಾನು ಸರಿ ಮಾಡ್ತೀನಿ ಅಂತ ಅಂತ ಹೇಳ್ತಾರೆ. ಅದಕ್ಕೆ ಈ ಕಡೆ ಮುರಾರಿ ಅದಕ್ಕೆ ಹೇಳ್ತಾರೆ ಆದಮೇಲೆ ಖಂಡಿತವಾಗ್ಲೂ ಎಲ್ಲ ಸರಿ ಮಾಡ್ತಾರೆ, ಏನು ಯೋಚನೆ ಮಾಡಬೇಡ ಅಂತಕ. ಏನೋ ಸರಿ ಮಾಡ್ತೀನಿ ಅಂದರೆ ಏನೋ ಪ್ರಾಬ್ಲಮ್ ಇದೆ ಅಂತ ತಾನೇ ಅಂತ ರಾಮಾಚಾರಿ ತುಂಬ ತಲೆ ಕೆಡಿಸ್ಕೊತಿದ್ದಾರೆ. ಇತ್ತ ಕಡೆ ಯಾಕೆ ರೀತಿ ನಡ್ಕೋತಿದ್ರ ಅಂತ ಚಾರು ಕೇಳ್ತಿದ್ದಾಗ ಈ ಕಡೆ ಶ್ರುತಿನ ನಡಿ ಶ್ರುತಿ ಒಳಗಡೆ ಹೋಗೋಣ ಅಂತ ಹೇಳಿ ಕೋಪ ಮಾಡಿಕೊಂಡು ಜಾನಕಿ ಅವರು ಹೇಳ್ತಿದ್ರೆ, ನಾಟಕ ಆಡಬೇಡಿ ಅತ್ತೆ, ನನಗೆಲ್ಲವೂ ಕೂಡ ಗೊತ್ತಾಗಿದೆ ಅತ್ತಮ್ಮ, ಸುಮ್ಮನೆ ಯಾಕೆ ನೀವು ಅತ್ತಿದ್ದು ನನ್ನ ಬಗ್ಗೆ ಹೊರತೆ ಅಂತ ಬೆಚ್ಚಗೆ ಮಾಡ್ಕೊಂಡಿದ್ದು ಎಲ್ಲ ಕೂಡ ನಾನು ಕೇಳಿಸ್ಕೊಂಡಿದ್ದೀನಿ, ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳಿ ಅಂದಾಗ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಕಡೆ ಶ್ರುತಿಯಿಂದ ಆದಂತಹ ತಪ್ಪು, ಶ್ರುತಿ ಪ್ರೆಗ್ನೆಂಟ್ ಆಗಿದ್ದು, ಆನಂತರ ಕೇಳಿದ್ದು ಬೇಡ ಅಂದದ್ದು, ಒದ್ದು ಕಳಿಸಿದ್ದು, ಲವ್ ಕೈ ಕೊಟ್ಟಿದ್ದು, ಹಾಸ್ಪಿಟಲ್ಗೆ ಹೋಗಿದ್ದು, ಅಬೋರ್ಷನ್ ಮಾಡೋಕ್ಕಾಗಲ್ಲ ಅಂದದ್ದು, ಮನೆಗೆ ಕಾಲ್ ಮಾಡಿ ಬ್ಲ್ಯಾಕ್ಮೇಲ್ ಮಾಡಿದ್ದು, ಮತ್ತು ಚಾರುಗೆ ಹೊಡಿ ಅಂತ ಹೇಳಿದ್ದು ಎಲ್ಲವನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದರಂತಾಗಿ ಚಾರುಗೆ ಅನುಮಾನ ಬರುತ್ತೆ. ಖಂಡಿತವಾಗ್ಲೂ ನೀವೇನೂ ಕೂಡ ಯೋಚನೆ ಮಾಡಬೇಕಾಗಿಲ್ಲ, ನಾನು ಎಲ್ಲನೂ ಕೂಡ ಸರಿಪಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಜಾನಕಿ ಅಮ್ಮಂಗೆ ನೀವು ಅಮ್ಮ ನೀವೇನು ಯೋಚನೆ ಮಾಡಬೇಡಿ, ನನಗೆ ನೀವು ಹೊಡೆದಿದ್ರ ಬಗ್ಗೆ ಬೇಜಾರಿಲ್ಲ ಖಂಡಿತವಾಗ್ಲೂ, ಬಟ್ ನೀವು ನೊಂದ್ಕೊಂಡ್ರಿ ಅಲ್ವಾ, ಅದ್ರ ಬಗ್ಗೆ ನಂಗೆ ತುಂಬ ಬೇಜಾರಿದೆ ಅಂತ ಹೇಳ್ತಾರೆ. ಜೊತೆಗೆ ಆ ನಂಬರ್ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ, ಅದರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ನನಗೆ ಯಾರ್ದೋ ಮೇಲೆ ಅನುಮಾನ ಇದೆ, ಅದನ್ನು ಮೊದಲು ಖಾತ್ರಿ ಮಾಡ್ಕೋತೀನಿ ಅಂತ ಹೇಳ್ತಾರೆ. ಈ ಕಡೆ ವೈಶಾಖ ಮತ್ತು ರುಕ್ಕು ಇಬ್ಬರು ಕೂಡ ರೋಡಲ್ಲಿ ಹೋಗ್ತಿದ್ದಾರೆ. ರೋಡಲ್ಲಿ ಹೋಗ್ತಿರ್ಬೇಕಿದ್ರೆ ಈ ಕಡೆ ರುಕ್ಕು ಅಂತೂ ವೈಶಾಖ ಇನ್ನೇನು ಪ್ಲ್ಯಾನ್ ಅಂದಾಗ ಬೆಂಕಿ ಹಚ್ಚೋದಾಗಿದೆ, ಅದರಲ್ಲಿ ಅರ್ಧಂಬರ್ಧ ಬೀಳ್ತಾರೋ ಸುಟ್ಟು ಹೋಗ್ತಾರೋ ಎಲ್ಲ ಕೂಡ ಅವ್ರಿಗೆ ಬಿಟ್ಟಿದ್ದು ನೋಡಿ ಎಂಟರ್ಟೈನ್ಮೆಂಟ್ ಮಾಡ್ಕೊಳ್ಳೋದು ಅಷ್ಟೇ ಬಾಕಿ ಅಂತ ವೈಶಾಖ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಚಾರುವಿಂದ ಕಾಲ್ ಬರುತ್ತೆ. ಏನಪ್ಪ ಇದು ಈ ನಂಬರ್ಗೆ ಕಾಲ್ ಬರ್ತಿದೆಯಲ್ಲ ಅಂತ ರಿಸೀವ್ ಮಾಡ್ತಾರೆ. ಆ ಕಡೆ ಚಾರು, ಈ ಕಡೆ ವೈಶಾಖ ಇಬ್ಬರು ಕೂಡ ಸರ್ಕ್ ಹಾಕ್ಕೊಂಡು ಬೇರೆ ರೀತಿ ಇಬ್ಬರು ಕೂಡ ಮಾತನಾಡ್ತಾರೆ. ಈ ಕಡೆ ಚಾರು ಒಂದು ಲಾಟ್ರಿ ಹೊಡೆದದ ನಿಮ್ಮ ನಂಬರ್ಗೆ, ದಯವಿಟ್ಟು ಹೇಳಿ, 100 ಗ್ರಾಮ್ಸ್ ಗೋಲ್ಡ್ ಹೊಡೆದಿದೆ, ನಿಮ್ಮ ಅಡ್ರೆಸ್ ಕೊಟ್ಟರೆ ನಾನೇ ನಿಮಗೆ ಕಳಿಸ್ತೀವಿ ಅಂದಾಗ ಖುಷಿಯಿಂದ ಸರಿ ಅಂತ ಹೇಳೋಕೆ ಮುಂದಾಗ್ತಾಳೆ. ಬಟ್ ತಕ್ಷಣ ಕಾಲ್ ಕಟ್ ಮಾಡ್ತಾರೆ. ನಿಜವಾಗ್ಲೂ ಕೂಡ ನಾವು ಟ್ರ್ಯಾಪ್ ಆಗ್ತಿದ್ದೀವಿ ಅನ್ಸುತ್ತೆ. ಅದೇ ರೀತಿ ಆಗಿದ್ದರೆ ಅವ್ರಿಗೆ ಅಡ್ರೆಸ್ ನಿಮಗೆಲ್ಲ ಕೂಡ ಗೊತ್ತಿರುತ್ತಲ್ವ, ಅಂದಮೇಲೆ ನಾವು ಟ್ರ್ಯಾಪ್ ಆಗ್ತಿದ್ದೀವಿ ಅನ್ಸುತ್ತೆ. ಹಾಗಿದ್ರೆ ಚಾರು ಗೊತ್ತಾಗಿರ್ಬೋದು, ಮೊದಲು ಮನೆಗೆ ಹೋಗೋಣ ಬನ್ನಿ ಅಂತ ಹೇಳಿ ಇಲ್ಲಿ ಚಾರು ಮತ್ತು ವೈಶಾಖ ಮನೆಗೆ ಬರ್ತಿದ್ದಾರೆ. ಬಟ್ ಆಲ್ರೆಡಿ ಅಲ್ಲಿ ಚಾರು ಅತ್ತೆಗೆ, ಅತ್ತೆ ನಿಮ್ಮ ಮನೆಯವ್ರ ಮುಂದೆ ಎಲ್ಲರ ಮುಂದೆ ಮೊದಲು ಹೇಗೆ ನನ್ನ ಮೇಲೆ ಕೋಪ ಮಾಡ್ಕೊಂಡು ಹೊಡಿತಿದ್ರು ಅದೇ ರೀತಿ ನಾಟಕ ಮಾಡಿ, ಯಾರಿಗೂ ಡೌಟ್ ಬರೋದು ಬೇಡ ಅಂತ ಕೂಡ ಹೇಳ್ಕೊಡ್ತಾಳೆ. ಎತ್ತ ಕಡೆ ಆಲ್ರೆಡಿ ಆ ನಂಬರ್ನ ಕೊಟ್ಟು ಟ್ರ್ಯಾಕ್ ಮಾಡಿಸ್ತಿದ್ದಾಳೆ, ಯಾರ್ದಿರ್ಬೋದು ಏನು ಎಲ್ಲ ಇನ್ಫಾರ್ಮೇಷನ್ನ ಕೂಡ ಚಾರು ಕಲೆಕ್ಟ್ ಮಾಡ್ತಿದ್ದಾಳೆ. ಈ ಕಡೆ ರಾಮಾಚಾರಿ ಕಿಟ್ಟಿನ ಭೇಟಿ ಮಾಡಿದೆ. ಈ ರೀತಿ ನಮ್ಮಮ್ಮ ಚಾರು ಮೇಡಮ್ಗೆ ಹೊಡಿತಿದ್ದಾರೆ ಅಂದಾಗ ಅಮ್ಮ ಹೊಡಿತಾರೆ ಅಂದರೆ ಖಂಡಿತ ನಿನ್ನ ಹೆಂಡ್ತಿನೇ ಏನೋ ತಪ್ಪು ಮಾಡಿರ್ತಾರೆ, ನಾವು ಹೋಗ್ಬಿಟ್ಟು ಅವ್ರಿಗೆ ಬುದ್ಧಿ ಹೇಳು ಮೊದಲು, ಅವ್ರನ್ನ ಸರಿಪಡಿಸು ಅಂತ ಹೇಳ್ತಾರೆ ಕಿಟ್ಟಿ. ಈ ಕಡೆ ವೈಶಾಖ ರುಕ್ಕು ಬರ್ತದಾಗೆ ಚಾರು ನೋಡ್ತಿದ್ದಾರೆ. ಅವಳು ಇನ್ನೂ ವಿಷಯ ಗೊತ್ತಾಗಿ ನಮಗೆ ದೊಣ್ಣೆ ಇಟ್ಕೊಂಡು ಹೊಡೆಯೋಕೆ ಕಾಯ್ತಿದ್ದಾಳೆ ಅನ್ಸುತ್ತೆ ಅಂತ ರುಕ್ಕು ಅನ್ಕೋತಿದ್ರೆ ಈ ಕಡೆ ವೈಶಾಖಗೆ ಗಾಬರಿ ಆಗ್ತದೆ. ಬಟ್ ಚಾರು ತುಂಬ ಚೆನ್ನಾಗಿ ಆಲ್ರೆಡಿ ನಾಟಕ ಮಾಡ್ತಿದ್ದಾಳೆ ಅವಳು ಈ ರೀತಿ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಕ್ಷಕ್ಕೋಸ್ಕರ ವೀಚ್ ಮಾಡ್ತಾನೆ ಯಾವುದೇ ಕಾರಣಕ್ಕೂ.